ನಿಮ್ಮೊಳಗೆ ಬುದ್ಧಿಶಕ್ತಿಯ ಒಂದು ಆಯಾಮ ಇದೆ. ಅದು ಬ್ರಹ್ಮಾಂಡ ಸ್ವರೂಪಿಯಾದದ್ದು. ಅದು ನಿಮ್ಮೊಳಗಿದೆ, ಯಾಕಂದ್ರೆ ನೀವು ಅದರ ಭಾಗ. ಇದನ್ನ ಚಿತ್ತ ಅಂತೀವಿ. ಇದು ವೈಯಕ್ತಿಕ ನೆನಪುಗಳಿಂದ ಮಲಿನವಾಗಿಲ್ಲ. ಬುದ್ಧಿಶಕ್ತಿಯ ಈ ಆಯಾಮವನ್ನ ಸ್ಪರ್ಶಿಸಿದ್ರೆ ಜೀವನ ಒಂದು ಆಟವಾಗತ್ತೆ, ಅದು ಒದ್ದಾಟವಾಗಲ್ಲ. ಪ್ರತಿಯೊಬ್ಬರೂ ಜೀವನದ ಯಾವುದೋ ಕ್ಷಣದಲ್ಲಿ ಅದನ್ನ ಸ್ಪರ್ಶಿಸಿರಬಹುದು. ಆದರೆ ಮುಖ್ಯವಾಗೋದು ಅದರೊಂದಿಗೆ ಎಷ್ಟು ಸಂಪರ್ಕದಲ್ಲಿದ್ದೀರಿ ಅನ್ನೋದು. ಇಪ್ಪತ್ನಾಲ್ಕು ಗಂಟೆನೂ ಯಾಕೆ ಅದರ ಸಂಪರ್ಕದಲ್ಲಿರಬಾರದು? ನೀವು ಆ ದಿಕ್ಕಿನಡೆ ಸಾಗುವಂತಾಗೋಕೆ ಚಿತ್ ಶಕ್ತಿ ಧ್ಯಾನ ನಿರಂತರ ಅಭ್ಯಾಸದಿಂದ ಜೀವನ ನೀವು ಅಂದುಕೊಂಡಿರದ ರೀತಿಲಿ ಉಂಟಾಗೋಕೆ ಶುರುವಾಗತ್ತೆ. ಯಾಕಂದ್ರೆ ನೀವು ಬುದ್ಧಿಶಕ್ತಿಯ ಆ ಆಯಾಮದ ಸಂಪರ್ಕದಲ್ಲಿದ್ದೀರಿ. ನಿಮಗಿದನ್ನ ಸಾಧ್ಯವಾಗಿಸಿಕೊಳ್ಳಿ. ಇದು ನನ್ನ ಹಾರೈಕೆ ಮತ್ತು ಆಶೀರ್ವಾದ. ನಿಮ್ಮ ಚಿತ್ತದ ಶಕ್ತಿಯನ್ನ ಅರಿತುಕೊಳ್ಳಿ.